ತಾವುಗಳು ಸದಾಕಾಲ ಕನ್ನಡಕ್ಕೆ ಬದ್ಧ, ಕನ್ನಡ ರಾಮಯ್ಯ ಅಂತ ಕರೆಸ್ಕೊಂಡು ಬಂದಿದ್ದೀರಿ. ನಿಮಗೆ ಆದಂಥ ಒಂದು ಕರ್ನಾಟಕದ ಇತಿಹಾಸ ಇದೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡ ಮಕ್ಕಳಿಗೆ 79 ಕ್ವಶನ್ನು ತಪ್ಪು ತಪ್ಪಾಗಿ ಭಾಷಾಂತರ ಮಾಡಿ KPSC Kannada ಮಕ್ಕಳಿಗೆ ಅನ್ಯಾಯ ಮಾಡಿದೆ. ಇದೆಲ್ಲ ನಿಮ್ಮ ಗಮನಕ್ಕೂ ಗೊತ್ತಿದ್ದರೂ ನೀವು ಯಾಕೆ ಮೌನ ವಹಿಸಿದ್ದೀರ ಅಂತ ಗೊತ್ತಾಗ್ತಾ ಇಲ್ಲ. ನಮಗೆ ಏನು ಒಂದು ಸಂಶಯ ಬರ್ತಾ ಇದೆ ಅಂದರೆ, ಕನ್ನಡ ಕಾಯಲು ಸದಾ ಸಿದ್ಧ ಇದ್ದಂಥ ಸಿದ್ದರಾಮಯ್ಯ ಎಲ್ಲೇ ಒಂದು ಕಡೆ KPSCಗೆ ಮಾರಾಟವಾದರೇನೋ ಎಂಬ ಒಂದು ಡೌಟು ವಿದ್ಯಾರ್ಥಿ ವಲಯಗಳಲ್ಲಿ ಹರಿದಾಡುತ್ತಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಪ್ರಧಾನ ಕಾರ್ಯದರ್ಶಿ ಎಲ್.ಕೆ. ಅತಿಕರ್ ಅವ್ರ ಮಾತು ಕೇಳಿ ನೀವು ಇವತ್ತು ಏನು ಮರು ಪರೀಕ್ಷೆ ನಡೆಸಲ್ಲ ಅಂತ ಮೊಂಡತನ ತೋರ್ತಾ ಇದ್ದೀರಲ್ಲ, ಎಲ್.ಕೆ. ಅತಿಕರ್ ಅವರನ್ನು ನೀವು ಆರಿಸಿ ಬಂದಿಲ್ಲ. ಕರ್ನಾಟಕ ಕನ್ನಡಿಗರ ಪ್ರತಿ ಒಬ್ಬ ಮಕ್ಕಳು ಅವರ ಪೋಷಕರು ಮತದಿಂದ ಆಯ್ಕೆಯಾಗಿದ್ದೀರಿ. ಇವತ್ತು ನೀವು ಕನ್ನಡ ಮಕ್ಕಳಿಗೆ ನೀವು ನ್ಯಾಯ ಕೊಡದೇ ಇದ್ದರೆ ನೀವು ಯಾರಿಗೆ ನ್ಯಾಯ ಕೊಡ್ತಾ ಇದ್ದೀರಾ? ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೀವಿ, ದಯವಿಟ್ಟು ಕನ್ನಡ ಮಕ್ಕಳಿಗೆ ನ್ಯಾಯ ಒದಗಿಸಿ. ಎಲ್ಲ ಸಚಿವರು ಇದಕ್ಕೆ ಮರುಅಧಿಸೂಚನೆಗೆ ಬದ್ಧರಾಗಿದ್ದಾರೆ ಎಂಬ ಮಾಹಿತಿ ಹರಿದಾಡ್ತಿದೆ. ತಾವುಗಳು ಮಾತ್ರ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಎಂಬ ಒಂದು ಸುದ್ದಿ ಹರಿದಾಡ್ತಿದೆ. ದಯವಿಟ್ಟು ನೀವು ಮರುಅಧಿಸೂಚನೆ ಮಾಡಿಸಿ ಕನ್ನಡ ರಾಮಯ್ಯ ಎಂಬ ಸಾಬೀತುಪಡಿಸಿ ತಮ್ಮಲ್ಲಿ ಕೇಳಿಕೊಳ್ತೇನೆ.